ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಕಲಬುರಗಿ ಆವೃತ್ತಿಯ ರಜತ ಸಂಭ್ರಮದ ನಿಮಿತ್ತವಾಗಿ ಏರ್ಪಡಿಸಿದ್ದ ಕಲ್ಯಾಣ ಸಿರಿ ಕಾರ್ಯಕ್ರಮವನ್ನು ಎಐಸಿಸಿ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಚಾಲನೆ ನೀಡಿದರು. ಕಲಬುರಗಿ ನಗರದ ಖಮೇದ್ಕರ್ ಭವನದಲ್ಲಿ ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಕಲಬುರಗಿ ಆವೃತ್ತಿಯ ರಜತ ಸಂಭ್ರಮದ ನಿಮಿತ್ತವಾಗಿ ಏರ್ಪಡಿಸಿದ್ದ ಕಲ್ಯಾಣ ಸಿರಿ ಕಾರ್ಯಕ್ರಮವನ್ನು ಎಐಸಿಸಿ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು.
उपकार करे तो ये पर दुखे उपकार करे तो ये मन अभिमान न आणे रे वैष्णव।
ನಂತರ ಕಲ್ಯಾಣ ಸಿರಿ ವಿಶೇಷ ಸಂಚಿಕೆ ಬಿಡುಗಡೆ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಐಸಿಸಿ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಮಾತನಾಡಿದರು.
ಈ ಪತ್ರಿಕೆ ಸುಮಾರು 94 ವರ್ಷ ಇದಕ್ಕೆ ಹುಟ್ಟಿ ಆಯಿತು. ಇನ್ನೊಂದು 6 ವರ್ಷ ಆದರೆ 100 ವರ್ಷ ಆಗ್ತದೆ. ಮತ್ತು 100 ವರ್ಷ ಅಂದ್ರೆ ಏನು? ಅದಕ್ಕೆ ಇದು ಶತಮಾನೋತ್ಸವ ಅಂತ ಹೇಳಿ ಅಥವಾ 100 ವರ್ಷ ತುಂಬಿ ಇದನ್ನು ಮುಗಿಸ್ತಾರೆ. ಬಟ್ ಏನು ಅಂಥ ದೊಡ್ಡ ಇನ್ನೂ 100 ವರ್ಷ ಅಂದ್ರೆ ಅಲ್ಲ, ನನಗಿನ್ನ 17 ವರ್ಷ ದೊಡ್ಡದು. ನಂದು 83 ಈ ಜುಲೈಗೆ ಮುಗೀತದೆ. ಅಂದರೆ ಇನ್ನೂ ಭಾಳ ಆದರೆ ಇದು ಆಯಿತು. ನನಗಿನ್ನ ಈ ಪತ್ರಿಕೆ ಹಿರಿಯದಂದರೆ 11 ವರ್ಷ. ಸೊ ನಮ್ಮ ದೊಡ್ಡಣ್ಣ ಅಂದ್ರೂ ಅಡ್ಡಿ ಇಲ್ಲ. ಮತ್ತು ಇದು ಈ ಪತ್ರಿಕೆಗೆ ನಾವು ಯಾವಾಗಲೂ ಚಿಕ್ಕಂದ್ರಲ್ಲಿ ರಿಸಲ್ಟ್ ನೋಡೋಕ್ಕೆ ಕಾಯ್ತಾ ಇದ್ದೇವೆ. ಯಾಕಂದ್ರೆ ನಾವೆಲ್ಲ ಕರ್ನಾಟಕ ಸ್ಟೂಡೆಂಟ್ಸು, ಕರ್ನಾಟಕ ಯೂನಿವರ್ಸಿಟಿ ಅಫಿಲಿಯೇಟೆಡ್ ಆದಂಥ ನಮ್ಮ ಇದು government art and science college ಮತ್ತು SB Sharanabasaveshwar ವಿದ್ಯಾಲಯ, ಇವು ಎಲ್ಲನೂ ಕೂಡ ಅಂದಿನ ಕರ್ನಾಟಕ ಧಾರವಾಡ ಯೂನಿವರ್ಸಿಟಿಗೆ ಸಂಬಂಧಪಟ್ಟ ನಮ್ಮ ಎಕ್ಸಾಮಿನೇಷನ್ನು ಕೂಡ ನಾವು ಬಹುಶಃ ಫೈನಲ್ ಇಯರ್, ಸೆಕೆಂಡ್ ಇಯರ್ ಎಲ್ಲ ಅಲ್ಲೇ ಹೋಗಿ ಕೊಡ್ತಿದ್ದೇವೆ. ನಮ್ಮ ರಿಸಲ್ಟ್ ನಾವು ನೋಡಬೇಕಾದ್ರೆ ಸಂಯುಕ್ತ ಕರ್ನಾಟಕ ಪೇಪರ್ ಯಾವಾಗ ಬರ್ತದ ಅಂತ ಕಾಯ್ತಾ ಇದ್ವಿ. ಆದರೆ ಇದು ಬರ್ತಿತ್ತು ಸಾಯಂಕಾಲ 4 ಗಂಟೆಗೆ. ಯಾಕಂದ್ರೆ ಇದು ಸುತ್ತ ಹಾಕ್ಕೊಂಡು ಮೀಟರ್ ಗೇಜಿಂದ ಇಲ್ಲಿ ಗುಂತಕಲ್ನಲ್ಲಿ ಬ್ರಾಡ್ ಗೇಜ್, ಬ್ರಾಡ್ ಗೇಜ್ಲಿಂದ ಇಲ್ಲಿ ಬರಬೇಕು.
ಅಲ್ಲಿವರೆಗೆ ನಾವು ಅಲ್ಲಿ ಸ್ಟೇಷನ್ನಲ್ಲಿ ಇರ್ತಕ್ಕಂಥ ಅಕ್ಕಪಕ್ಕದ ಹೋಟೆಲ್ನಲ್ಲಿ ಕುಂತು ಒಂದು ಚಹಾ ಒಂದು ತಾಸು ಕುಡಿಯೋದು. ಯಾಕಂದರೆ ಆ ಪೇಪರ್ ಬರೋವರೆಗೆ ಟೀ ಕುಡ್ಕೋತ ಕೂಡೋದು, ಒಬ್ರದಾದ್ಮೇಲೆ ಒಬ್ಬರು ಟೀ ತರಿಸೋದು, ಆಮೇಲೆ ಆ ಪೇಪರ್.
ಈ ಸಂದರ್ಭದಲ್ಲಿ ಸಚಿವರಾದ ಈಶ್ವರ್ ಖಂಡ್ರೆ, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ರಹೀಂ ಖಾನ್, ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರ್, ಶಶಿಲ್ ಜಿ ನಮೋಶಿ ಸೇರಿದಂತೆ ಲೋಕ ಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷರಾದ ಅಶೋಕ್ ಹಾರನಹಳ್ಳಿ, ಮಾಜಿ ಎಂಎಲ್ಸಿ ಯುಬಿ ವೆಂಕಟೇಶ್, ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಸಂಪಾದಕರು, ಸಿಬ್ಬಂದಿಗಳು ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.